ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟನಿಗೆ ಸಂಕಷ್ಟ ಎದುರಾಗಿದೆ. ಎಸ್, ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟನಿಗೆ ಸಂಕಷ್ಟ. ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ಕೊಡಲಾಗಿರುವಂಥದ್ದು. ರಾಜ್ಯ ಮಹಿಳಾ ಆಯೋಗಕ್ಕೆ ಎಚ್ ಸಿ ಕುಶಲ ದೂರನ್ನ ಕೊಟ್ಟಿದ್ದಾರೆ. ರಿಷಾ ಬಟ್ಟೆಯನ್ನ ವಾಶ್ರೂಮ್ನಲ್ಲಿ ಇಟ್ಟಿದ್ದ ನಟ ಗಿಲ್ಲಿ ಮಹಿಳೆಯರ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ದಾರೆಂದು ದೂರು ಕೊಡಲಾಗಿರುವಂಥದ್ದು.
ಅಂದಾಗ ಕಾಮಿಡಿ ಮಾಡಿದಾಗ ನಕ್ಬಿಟ್ಟು ಒಂದ್ ಸ್ವಲ್ಪ ಕಲಾವಿದ್ರು. ಏನಂತ ಕಲಾವಿದ್ರು? ಕಾಮಿಡಿಯನ್ ಅಂದ್ರೆ ಕಾಮಿಡಿ ಅಂತ. ಇವ್ರು ಕಾಮಿಡಿ ಅಂದ್ರೆ ಏನ್ ಅರ್ಥ? ಒಬ್ರು ಜನತೆನ ಮನೆಯಲ್ಲಿ ಏನೋ ಬೇಜಾರಾಗಿರುತ್ತೆ, ಒಬ್ಬ ರೋಗಿ ಇರ್ತಾರೆ, ಅಥವಾ ಇನ್ನೇನೋ ಅವ್ರು ಸುಸ್ತಾಗಿ ಬಂದಾಗ ಕಾಮಿಡಿ ಮಾಡಿದಾಗ ನಕ್ಬಿಟ್ಟು ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಅದಕ್ಕೆ ಕಾಮಿಡಿ ಅಂತಾರೆ. ನೀವು ಪಾರ್ಕುಗಳಲ್ಲಿ ನೋಡ್ತಿರ್ಬೋದು, ಬೆಳಿಗ್ಗೆ ಎಕ್ಸರ್ಸೈಸ್ ಅಲ್ಲಿ ನಗ್ತಾ ಇರ್ತಾರೆ. ಯಾಕೆ ಹೇಳಿ? ಅದೊಂದು ಒಂದು ಬ್ಯಾಕಪ್ ಸಿಗುತ್ತೆ, ಪುಷಪ್ ಸಿಗುತ್ತೆ ಅನ್ನೋದಕ್ಕೆ. ಇಲ್ಲಿ ಬಿಗ್ ಬಾಸ್ ಅಲ್ಲಿ ಆ ತರ ಅಲ್ಲ. ಈಗ ಗಿಲ್ಲಿನ ಬಿಟ್ಟಿರೋದೇ ಟಾರ್ಚರ್ ಮಾಡಕ್ಕೆ, ಹೆಣ್ಮಕ್ಳನ್ನ ಟಾರ್ಚರ್ ಮಾಡ್ಕೊಂಡು ಬಾಪ್ಪ ನೀನು ಐವತ್ ಲಕ್ಷ ತಗೊಂಡೋಗು ಅಂತ ಒಂದೇನೋ ಕಮಿಟ್ಮೆಂಟ್ ಅಲ್ಲಿ ಬಂದಿದ್ದಾರೆ ಅಂತ ನಮ್ಗೆ ಅನ್ಸ್ತಾ ಇದೆ ನನ್ಗೆ. ಗಿಲ್ಲಿ ಅವರು ಹೋದ್ ವಾರ ಶೋನಲ್ಲಿ ಎಪಿಸೋಡ್ ಅಲ್ಲಿ ಏನ್ ಹೇಳ್ತಾರೆ, ಇವ್ರು ಬಂದು ಸ್ನಾನ ಕೂತಿರ್ತಾರೆ ಆಲ್ರೆಡಿ, ಯಾರು ಗಿಲ್ಲಿ ಅವರು ಮತ್ತೆ ಇನ್ನೊಬ್ರು ಯಾರೋ ಕಂಟೆಸ್ಟೆಂಟ್ ನಿಂತ್ ಕೂತಿರ್ತಾರೆ. ಆವಾಗ ರಿಷಿ ಅವ್ರು ಬರ್ತಾರೆ, ಗಿಲ್ಲಿ ನನ್ನ ಹತ್ರ ಬಟ್ಟೆನೇ ಇಲ್ಲ ಕಣೋ, ನಾನ್ ಸ್ನಾನ ಮಾಡಿ ಬಂದ್ಬಿಡ್ತೀನಿ ಆಯ್ತು ಅಂತ ಕಳಿಸ್ದವ್ರೇ ಗಿಲ್ಲಿನೇ. ಆಯ್ತು ಮಾಡ್ಕೊಂಬ ಅಂತ ಕಳ್ಸಿದ್ರು. ಇನ್ನೂ ಹೋಗಿ ಇನ್ನೂ ಎರಡ್ ಸೆಕೆಂಡ್ ಆಗಿಲ್ಲ, ಬಾ ರಿಷಿ ಬಕೆಟ್ ಕೊಡು ಬಕೆಟ್ ಕೊಡು ಅಂತ ಕೇಳ್ತಾರೆ. ಆ ಬಕೆಟ್ ಕೊಡು ಅಂತ ಕೇಳಿದಾಗ ಇರೋ ನೀನ್ ನಾನು ಐದ್ ಎಣಿಸ್ತೀನಿ ಅಂತ ಇವ್ರು ಹೇಳ್ತಾರೆ. ಇಲ್ಲ ನೀನ್ ಐವತ್ತು ಎಣ್ಸು ಅಷ್ಟ್ರಲ್ಲಿ ಬರ್ತೀನಿ ಅಂತಾರೆ. ನೀವೇ ಹೇಳಿ, ಹೆಣ್ಮಕ್ಳು ಸ್ನಾನ ಮಾಡ್ಕೊಂಡ್ ತಕ್ಷಣ ಬರಕ್ಕಾಗುತ್ತಾ? ಸ್ನಾನ ಅಂದ್ಮೇಲೆ ಏನೋ ಒಂದ್ ಸ್ನಾನ ಮಾಡ್ಕೊಂಡ್ ಬರ್ತಾರೆ. ಈ ಗಂಡ್ ಮಕ್ಳಾದ್ರೆ ಒಂದ್ ಟವಲ್ ಸುತ್ಕೊಂಡ್ ಬಂದ್ಬಿಡ್ತಾರೆ. ಗಂಡ್ ಮ-, ಹೆಣ್ಣು ಹುಡುಗಿ ಆಗ ಬರಕ್ಕಾಗುತ್ತಾ? ಈ ಐವತ್ತು ಎಣ್ಸು ಅಂತಾರೆ. ಆ ಬರ ಅಷ್ಟ್ರೊಳಗೆ ಬೇಕಂತಾನೆ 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 ಇದು ಮಾಡಿರೋದ್ ಕಾಣಿಸ್ತಾ ಇದೆ. ಅವ್ರದ್ದೆಲ್ಲ ಬಟ್ಟೆನು ತೆಗಿಯಕ್ಕೆ ಯಾರು ಅಧಿಕಾರ ಕೊಟ್ರು? ಸೂಟ್ ಕೇಸ್ ಓಪನ್ ಮಾಡ್ತಾರೆ, ಆ ಬಟ್ಟೆಗಳು ಅಲ್ಲಿ ಪರ್ಸನಲ್ ಹೆಣ್ಮಕ್ಳು ಪರ್ಸನಲ್ ಬಟ್ಟೆಗಳು ಇರುತ್ತೆ, ಅದಕ್ಕೂ ಕೇರ್ ಮಾಡದೆ ಎಲ್ಲ ಬಟ್ಟೆಗಳು ತಂದು ಬಾತ್ರೂಮ್ ಅಲ್ಲಿ ಹಾಕ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಅದಕ್ಕೆ ನಾನು ಮಹಿಳಾ ಆಯೋಗಕ್ಕೆ ಗಿಲ್ಲಿ ಅವ್ರ ವಿರುದ್ಧ ದೂರನ್ನ ಕೊಡ್ತಾ ಇದ್ದೀನಿ. ಮಹಿಳಾ ಆಯೋಗದವ್ರು ಏನ್ ಕ್ರಮ ತಗೋತಾರೆ? ಹೆಣ್ಮಕ್ಳಿಗೆ ಅವಮಾನ ಆಗಿರೋದಂತೂ ನಿಜ. ಅಲ್ಲಿ ಬರೀ ಗಿಲ್ಲಿ ಅವ್ರದ್ದು ಅಂತಲ್ಲ ಮೇಡಮ್, ಅಲ್ಲಿ ಈ ಸಲ ಬಿಗ್ ಬಾಸ್ ಶೋ ಬರೀ ಹೆಣ್ಮಕ್ಳನ್ನ ಟಾಂಟ್ ಮಾಡಕ್ಕೆ ಅವ್ರು ಶುರು ಮಾಡಿದಂತ ಬಿಗ್ ಬಾಸ್ ಬಿಗ್ ಬಾಸ್ ಇದು.
Audio Jungle.